Thank you so much for gracing this occasion. ನಮ್ಮೆಲ್ರಿಗೂ ತುಂಬಾ ಖುಷಿ ನೀವೆಲ್ಲರೂ ಬಂದಿರೋದು, ಎಷ್ಟು ಜನ ನೋಡಕ್ ಖುಷಿ ಆಗುತ್ತೆ. ಅಂಡ್ ಧನಂಜಯ್ ಅವರೇ, thank you so much. ಅಂದ್ರೆ ನಮ್ಗೆ ಇವ್ರು ಕೇಳಿದ್ರು, ಆಮ್, ಕನ್ನಡದಲ್ಲಿ ಯಾರನ್ನ ಕರ್ಸ್ ಯಾರನ್ನ ಕರೆದ್ರೆ ನಿಮ್ಮ ಆಡಿಯನ್ಸ್ ಕನೆಕ್ಟ್ ಆಗ್ತಾರೆ, ನಮ್ಮ ಆಡಿಯನ್ಸ್ ಕನೆಕ್ಟ್ ಆಗ್ತಾರೆ ಅಂತ. ನಾನು ಹೇಳ್ದೆ, there is one common man who connects with everybody and that is our Dhananjay, Daali Dhananjay ಅವರು. ನೀವ್ ನೀವ್ ಮಾಡಿರೋ ಪಾತ್ರಗಳು, ನಿಮ್ಮ ಫಿಲ್ಮೋಗ್ರಫಿ ನಮಗೆ ತುಂಬಾ ತುಂಬಾ ಖುಷಿ ಕೊಡತ್ತೆ. ಅದಕ್ಕೆ ಅದಕ್ಕೆ ಸಿದ್ಧಾರ್ಥ ಅವರು ಅದೇ ತರ. ಸೊ ನೀವು ಬಂದ್ರೆ ಅದಕ್ಕೆ ಸಮವಾಗಿರ್ಬೋದೇನೋ ಅಂತ ನಿಮ್ಮನ್ನು ಕರ್ಸಿರೋದಕ್ಕೆ ನಮಗೆ ತುಂಬಾ ಖುಷಿ ಇದೆ. So thank you so much for gracing the occasion. And cinema ಬಗ್ಗೆ ಬಂದ್ರೆ, ತ್ರೀ ಬಿ ಎಚ್ ಕೆ ಮೊನ್ನೆ ತಾನೇ ನಮಗೆ ಸೆನ್ಸಾರ್ ಇಂದ you certificate ಬಂದಿದೆ. It's a clean U. ಚಿಕ್ಕ ಮಕ್ಕಳಿಂದ ಎಲ್ಲಾ ವಯಸ್ಸಿನವರು ಕುಟುಂಬ ಸಮೇತ ಹೋಗಿ ಥಿಯೇಟರ್ ನಲ್ಲಿ ನೋಡ್ಬೋದು. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುವಂತ ಒಂದು ಸಿನಿಮಾ, ತುಂಬಾ ಹ್ಯಾಪಿ ಮೂಮೆಂಟ್ಸ್ ಕೊಡುವಂತ ಸಿನಿಮಾ. ಥಿಯೇಟರ್ ಇಂದ ಹೊರಗೆ ಹೋಗ್ಬೇಕಾದ್ರೆ ನೀವೆಲ್ಲರೂ ಖಂಡಿತವಾಗ್ಲೂ ಒಂದು ಹೋಪ್, ಒಂದು ಹುಮ್ಮಸ್ಸು, ಒಂದು ಜೋಶಿಂದ ಹೊರಗೆ ಹೋಗಿ, ನಿಮ್ ಲೈಫಲ್ಲಿ ಏನಾದ್ರೂ ಒಂದು ಡಿಪ್ರೆಷನ್ ಇಲ್ಲ ಡಿಮೋಟಿವೇಟೆಡ್ ಆಗಿದ್ರೆ ನನ್ನ ಲೈಫಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತ, ಏನೋ ಸಾಧಿಸಿ ಏನಾದ್ರೂ ಒಂದು ಸಾಧಿಸ್ತೀನಿ ಅಂತಾನೆ ಹೊರಗೆ ಹೋಗ್ತೀರಾ. ಸೊ ಅಂಥ ಒಂದು ಸಿನಿಮಾ ತ್ರೀ ಬಿ ಎಚ್ ಕೆ. ನಮ್ಮ ಕುಟುಂಬ ಇಲ್ಲಿ ಕೂತಿದೆ. ಸಿದ್ಧಾರ್ಥ್ ಅವರು, thank you so much. ಅವರು ಅವ್ರಿಗೆ ನನ್ ಗೊತ್ತಿಲ್ಲ, ನನ್ನ ಭಾಷೆ ಗೊತ್ತಿರ್ಲಿಲ್ಲ, ಆದ್ರೂನು ನನ್ನ ಕೆಲಸಗಳನ್ನ ಇಡೀ ತಮಿಳ್ನಾಡಲ್ಲಿ ಯಾರ್ಯಾರು ಸಿಕ್ಕಿದಾರೋ ಅವ್ರೆಲ್ರಿಗೂ ಹೇಳ್ಬಿಟ್ಟಿದ್ದಾರೆ. So thank you so much for being so kind. And Sharath sir, Devayani ma'am, legend couple. So ಎಷ್ಟು ಕನ್ನಡ ಸಿನಿಮಾಗಳನ್ನ ಮಾಡಿದ್ದೀರಾ ನೀವು ಕೂಡ. ಸಿ- ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಪ್ರೇಮೋತ್ಸವ ಸಿನಿಮಾದಲ್ಲಿ ನಮ್ಮ ದೇವಯಾನಿ ಮ್ಯಾಮ್ ನಟಿಸಿದ್ರು. ಸೊ ಅದಾದ್ಮೇಲೆ ಮತ್ತೆ ನಮ್ಮ ಸ್ಟೇಜ್ ಮೇಲೆ ಈಗ ಬಂದಿದ್ದಾರೆ. So thank you so much, ma'am. It was it is it was lovely working with you and it's a pleasure to have you in ನಮ್ಮ ಬೆಂಗಳೂರು. And Neetha Neetha is an amazing actor. ನೀವೆಲ್ಲರೂ ಗುಡ್ ನೈಟ್ ಅಂತ ಒಂದು ಸಿನಿಮಾ ಓ ಟಿ ಟಿ ಅಲ್ಲಿ ಇದೆ, ಎಲ್ಲ ಭಾಷೆಯಲ್ಲೂ ಅದು ಡಬ್ ಆಗಿದೆ. ಅವ್ರ ನಟನೆ ನೀವು ನೋಡ್ಬೇಕು. ಸೊ ಅಂತ ಒಂದು ನಟಿ ಜೊತೆ ನನಗೆ ನಟನೆ ಮಾಡೋದು ಸಿಕ್ಕಿದ್ದು ನನ್ಗೊಂದು ಭಾಗ್ಯ. So thank you so much, Neetha, it was a pleasure. And ಈ ಸಿನಿಮಾನ, ನಮ್ಮ ಸೈಡ್ ಬಿ ಸಿನಿಮಾನ ನೋಡಿ ಮೆಚ್ಚುಗೆ ಪಟ್ಟ ಅರುಣ್ ಮಿಶ್ರಾ ಅವರು ನನ್ನ ಕರೆದು ಈ ಸಿನಿಮಾ ಕೊಟ್ಟಿದ್ದಕ್ಕೆ thank you so much. ಹಾಗೆ ಶ್ರೀ ಗಣೇಶ್ ಅವರು ಕೂಡ ನನ್ನ ಡೈರೆಕ್ಟರ್, ಪ್ರತಿಯೊಂದು ಆ, ವಿಷಯದಲ್ಲೂ ತಿದ್ದಿ ಹೀಗೆ ಬೇಕು ನನಗೆ ಪಾತ್ರ ಅಂತ ಹೇಳಿ ನನ್ನ ಕೈಲಿ ನಟನೆ ಮಾಡಿಸ್ಕೊಂಡಿದ್ದಾರೆ. I hope I done a decent job. ನೀವೆಲ್ಲರೂ ತುಂಬಾ ಖುಷಿ ಪಡ್ತೀರಾ. ಅಮೃತ್ ರಾಮ್ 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 ರಾವ್ ಅವ್ರ ಮ್ಯೂಸಿಕ್ ತುಂಬಾ ನಿಮ್ಗೆ ಇಷ್ಟ ಆಗುತ್ತೆ. ಅವ್ರ ಅಮೇಸಿಂಗ್ ಸಾಂಗ್ಸ್ ನಿಮ್ಗೆ ಕೇಳಕ್ ಸಿಗತ್ತೆ. So yes, you just welcome. ಬೇಗ ಜುಲೈ ನಾಲ್ಕನೇ ತಾರೀಕು ಎಲ್ಲ ಒಂದು ಸಿನಿಮಾ ನೋಡಿ. ಖಂಡಿತ ನಾವು ಸುಳ್ಳು ಹೇಳ್ತಾ ಇಲ್ಲ. ಏನಾದ್ರೂ ಸುಳ್ಳು ಹೇಳಿದ್ರೆ ಅದಾದ್ಮೇಲೆ you can take charge of us. <laughs> Thank you.
Oh my God, Chaitra, I love this energy on the sets. Yeah. Okay. Uh, with, with that, with the, everyone over here, they've been asking me to ask you, with what, with, uh, was Side B easier to, to be with or three B H K?
ನಾನು ಒಂದಷ್ಟು ಒಂದಷ್ಟು ಸಿನಿಮಾ, ಕೆಲವೇ ಸಿನಿಮಾಗಳನ್ನ ಮಾಡಿರೋದು. ಅದರಲ್ಲಿ ನನಗೆ ತುಂಬಾ ಹತ್ತಿರ right article, right ventricle, left left article ಅಲ್ಲಿ ಒಂದರಲ್ಲಿ ಸೈಡ್ ಬೀನ್ ಇಟ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ತ್ರೀ ಬಿ ಎಚ್ ಕೆ ಇಟ್ಕೊಂಡಿದ್ದೀನಿ. ಸೊ ಎರಡು ನನ್ನ ಹಾರ್ಟಿಗೆ ತುಂಬಾ ಖುಷಿ. ಆದ್ರೆ ಒಂದ್ ಪರ್ಸೆಂಟ್ ಜಾಸ್ತಿ ಸೈಡ್ ಬಿ ಇದೆ.
Well, I've heard you sing really well. So I'm going to give you a singing mic. I'm going to take this back. So everybody, come on, let's give it up for Chaitra! Any song, any song. Anything that you would like us to hear.
non Hemanth ಅವರು ನಮ್ಮ ಸಿನಿಮಾಗೋಸ್ಕರ ಬಂದಿರೋದ್ರಿಂದ ನಾವು ನಮ್ಮ ಸಿನಿಮಾ ಹಾಡೇ ಹಾಡ್ತೀವಿ.
Go for it.
ಕಡಲನ್ನು ಲಿರಿಕ್ಸ್ ಮರ್ತೋಗಿದೆ, ಬಟ್ ಕಡಲನ್ನು ಹಾಡ್ತೀನಿ. ಕಡಲನ್ನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಮುಗಿಲನು ಕಿರಣ ಕೇಳಿದೆ ನಾನು ಜೊತೆಗೆ ಬರಲೇ, ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ನಾನಾಲೆದಾಡುತ್ತಾ, ನಾವೇ ಕಂಡ ಕನಸು ಅಲೆ, ಅದಕ್ಕೆ ನಿನ್ನ ಹೆಸರ ಇಡಲೇ, ಆ ಹೆಸರನ್ನು ಯಾಕೋ ಮರೆತೆ.
Oh my God. Thank you.